ಪಂಚ ಗ್ಯಾರಂಟಿ ಯೋಜನೆಗಳಿಂದ ಜನರಿಗೆ ಆರ್ಥಿಕವಾಗಿ ಸಬಲರಾಗಲು ಅನುಕೂಲವಾಗಿದೆ. ಮಹಿಳೆಯರಿಗೆ ಕುಟುಂಬ ನಿರ್ವಹಣೆ ತುಂಬಾ ಅನುಕೂಲವಾಗಿದೆ ಎಂದು ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಅಮೃತರಾವ್ ಚಿಮಕೋಡೆ ಮಾತನಾಡಿ ತಿಳಿಸಿದ್ದಾರೆ. ಬೀದರ್ ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ವತಿಯಿಂದ ಜುಲೈ 10ರಿಂದ 12ರವರೆಗೆ 3 ದಿನಗಳ ಕಾಲ ಏರ್ಪಡಿಸಿರುವ ರಾಜ್ಯ ಸರ್ಕಾರದ 2 ವರ್ಷಗಳ ಸಾಧನೆ ಬಿಂಬಿಸುವ ವಸ್ತು ಪ್ರದರ್ಶನ ಕಾರ್ಯಕ್ರಮಕ್ಕೆ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರೊಂದಿಗೆ ಜಂಟಿಯಾಗಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ರಾಜ್ಯದಲ್ಲಿ ಸಾಕಷ್ಟು ಅಭಿವೃದ್ಧಿಯಾಗಿದ್ದು, ರಾಜ್ಯ ಸರ್ಕಾರದ ಮಹತ್ವದ ಪಂಚ ಗ್ಯಾರಂಟಿ ಯೋಜನೆಗಳಾದ ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಯುವ ನಿಧಿ, ಅನ್ನಭಾಗ್ಯ, ಶಕ್ತಿ ಯೋಜನೆ ಸೇರಿದಂತೆ ಸರ್ಕಾರದ ಎಲ್ಲಾ ಯೋಜನೆಗಳು ಜಿಲ್ಲೆಯಲ್ಲಿ ಪರಿಣಾಮಕಾರಿಯಾಗಿ ಅನುಷ್ಠಾನ ಮಾಡಲಾಗ್ತಾ ಇದ್ದು, ಪಂಚ ಗ್ಯಾರಂಟಿ ಯೋಜನೆಗಳಿಂದ ವಿಶೇಷವಾಗಿ ಕಡು ಬಡವ ಕೂಲಿ ಕಾರ್ಮಿಕರಿಗೆ ಸಾಕಷ್ಟು ಅನುಕೂಲವಾಗಿದೆ. ಉಚಿತ ಬಸ್ ಪ್ರಯಾಣದಿಂದ ಮಹಿಳೆಯರು ಧಾರ್ಮಿಕ ಸ್ಥಳಗಳಿಗೆ ಮತ್ತು ಪ್ರವಾಸಿ ತಾಣಗಳಿಗೆ, ತಮ್ಮ ನೆಂಟರಿಷ್ಟರ ಮನೆಗೆ ಭೇಟಿ ನೀಡ್ತಾ ಇದ್ದಾರೆ ಎಂದು ತಿಳಿಸಿದರು. ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ಮಾತನಾಡಿ, ಸರ್ಕಾರದ 2 ವರ್ಷಗಳ ಸಾಧನೆ ಬಿಂಬಿಸುವ ವಸ್ತು ಪ್ರದರ್ಶನವನ್ನ ಸಾರ್ವಜನಿಕರು ವೀಕ್ಷಿಸಿ ಅವುಗಳ ಮಾಹಿತಿ ಪಡೆಯಬಹುದು ಎಂದ ಅವರು, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ವತಿಯಿಂದ ನಿರ್ಮಿಸಿದ ಹೆಣ್ಣು ಮಕ್ಕಳ ವಿಶ್ರಾಂತಿ ಕೋಣೆ ಹಾಗೂ ಮಗುವಿಗೆ ಹಾಲುಣಿಸುವ ಕೋಣೆ ಉದ್ಘಾಟನೆ ಮಾಡಿದರು. ಕಾರ್ಯಕ್ರಮದಲ್ಲಿ ಸಾರಿಗೆ ಸಂಸ್ಥೆಯ ವಿಭಾಗೀಯ ನಿಯಂತ್ರಣಾಧಿಕಾರಿ ಚಂದ್ರಕಾಂತ್ ಫುಲೇಕರ್, ವಿಭಾಗೀಯ ಸಂಚಾರ ಅಧಿಕಾರಿ ಇಂದ್ರಸೇನ ಎಂ ಬಿರಾದರ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಉಪನಿರ್ದೇಶಕರಾದ ಶ್ರೀಧರ್, ಆಹಾರ ಇಲಾಖೆ ಉಪನಿರ್ದೇಶಕರು ಪ್ರವೀಣ್ ಬರ್ಗಲ್, ಜೆಸ್ಕಾಂ ಡಬಲ್ ಇ ರಮೇಶ್ ಪಾಟೀಲ್, ವಾರ್ತಾಧಿಕಾರಿ ಮಂಜುನಾಥ್ ಸುಳ್ಳೊಳ್ಳಿ, ವಿಜಯಕೃಷ್ಣ ಸೋಲ್ಪುರ್, ನರೇಶ್ ಕುಮಾರ್, ಆಶೀಶ್, ತನ್ವೀರ್ ಇಕ್ಬಾಲ್, ನಾಗಶೆಟ್ಟಿ, ಸಾರಿಗೆ ಇಲಾಖೆ ಅಧಿಕಾರಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಆ ದಿವಸ ಬೀದರ್ನ ಕೇಂದ್ರೀಯ ಬಸ್ ನಿಲ್ದಾಣದಲ್ಲಿ ಕರ್ನಾಟಕ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ 2 ವರ್ಷ ಕಳೀತಾ ಇದೆ. ಈ 2 ವರ್ಷದಲ್ಲಿ ಚುನಾವಣಾ ಪೂರ್ವದಲ್ಲಿ ಏನು ನಾವು ಸರ್ಕಾರಕ್ಕೆ ಬಂದರೆ ನಾವೆಲ್ಲ ಜನರಿಗೆ ಏನು ಅನುಕೂಲ ಮಾಡಿಕೊಡ್ತೀವಿ, ವಿಶೇಷವಾಗಿ ಹೆಣ್ಣು ಮಕ್ಕಳಿಗಾಗಿ ಸ್ತ್ರೀ ಶಕ್ತಿ, ಅರ್ಥಾತ್ ಹೆಣ್ಣು ಮಕ್ಕಳು ಬಸ್ಸಿನಲ್ಲಿ ಪ್ರಯಾಣ ಎಲ್ಲಿಗೆ ಭೀ ಮಾಡ್ತಾರೆ. ಅವರು ನೆಂಟ್ರಸ್ತ ನೋಡ್ಲಕ್ಕೆ ಹೋಗಲಿ, ಮದ್ವೆ ಮಾಡ್ಲಕ್ಕೆ ಹೋಗಲಿ, ದೇವ್ರ ಗುಡಿಗೆ ಹೋಗಲಿ, ಸಾಳ್ಯಾಗ ಬೆಂಗಳೂರ್ದಾಗ ಮಕ್ಕಳಹರ, ಮಕ್ಕಳ ಭೇಟಿ ಮಾಡ್ಲಕ್ಕೆ ಸರ್ಕಾರಿ ಬಸ್ಸಿನಾಗ, ಕೆಂಪನ ಬಸ್ಸಿನಾಗ ಹೋದರು ಅಂದ್ರೆ ಬಸ್ ಫ್ರೀ. ಕರ್ನಾಟಕದಾದ್ಯಂತ ಅದು ದಾವಣಗೆರೆ ಹೋಗಲಿ, ಧಾರವಾಡ ಹೋಗಲಿ, ಬೆಂಗಳೂರು ಹೋಗಲಿ, ಗುಲ್ಬರ್ಗ ಹೋಗಲಿ, ಚಿಕ್ಕಮಂಗ್ಳೂರು ಹೋಗಲಿ, ಮಂಗಳೂರು ಹೋಗಲಿ, ಎಲ್ಲಿ ಹೋದರೂ ಸಹಿತ ಬಸ್ಸು ಫ್ರೀ ಕೊಡ್ತೇವಂತ ಏನು ಎಲೆಕ್ಷನ್ ಟೈಮ್ಗಿಂತ ಪೈಲೆಗೆ ಹೇಳಿದರು.
ಅದನ್ನು ಕರ್ನಾಟಕದ ಕಣ್ಮಣಿ ನುಡಿದಂತೆ ನಡೀತಕ್ಕಂಥ ಸಿದ್ದರಾಮಯ್ಯರು, ಬಡತನದ ಅನುಭವ ಅವರು ಸಣ್ಣಂದಾಗ ಕಲ್ತಿರ್ತಕ್ಕಂಥವ್ರು, ಬಡತನ ಏನಂಬುದು ಗೊತ್ತಿದ್ದವರು, ಬಡತನ ಅಂಬುದು ಗೊತ್ತಿದ್ದವರು ಅಧಿಕಾರಕ್ಕೆ ಬಂದರೆ ಅದನ್ನು ಯಾವ ರೀತಿ ಚಾಲನೆ ಮಾಡಬೇಕು ಅಂತ ಅಧಿಕಾರ ಬಳಕೆ ಮಾಡ್ತಾರೆ ಸಿದ್ದರಾಮಯ್ಯವರು. ಅದಕ್ಕೆ ಸ್ಪಷ್ಟ ಉದಾಹರಣೆ ಕುಸುಬಿನ ಮೇಲೆ ಬರೆದಿರ್ತಕ್ಕಂಥ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಯಾಗಿದ್ದು, ಬಸ್ಸು ಫ್ರೀ ಕರ್ನಾಟಕದಾದ್ಯಂತ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ಬೀದರ್ ಜಿಲ್ಲೆಯಲ್ಲೇ ಈ ಒಂದು 5 ಗ್ಯಾರಂಟಿಗಳ ವಸ್ತು ಪ್ರದರ್ಶನ ಕಾರ್ಯಕ್ರಮ ಬಸ್ ನಿಲ್ದಾಣದ ಏರಿಯಾದಲ್ಲಿ ಮಾಡ್ತಾಯಿದ್ದಾರೆ. ನಮ್ಮ ಬೀದರ್ ಜಿಲ್ಲೆಯ ಪ್ರಯಾಣಿಕರು ಒಂದು ದಿವಸದಲ್ಲಿ ಸುಮಾರು 1,14,000 ಹೆಣ್ಮಕ್ಕಳು ಪ್ರತಿದಿನ ಪ್ರಯಾಣ ಮಾಡ್ತಾಯಿದ್ದಾರೆ. ಹೆಣ್ಮಕ್ಕಳಿಗೆ ಫ್ರೀ. ಪಾಪ ಕೆಲವರು ಕೇಳ್ತಾರೆ ಚಿಮ್ಕೊಡಿರಂಥವ್ರು, ಏ ಅಣ್ಣ ಹೆಣ್ಮಕ್ಳಿಗೆ ಫ್ರೀ ಕೊಟ್ಟವ್ರು ನಮಗೆ ಕೊಟ್ಟಿಲ್ಲ. ನಾ ಹೇಳ್ತೇನೆ, ತಮ್ಮ ಗಾಬರಿ ಬೀಳಬೇಡ, ನಾವು ಮದಿಗೆ ಹೋಗಿದ್ದೆವು, 10 ಮಂದಿ ಹೆಣ್ಮಕ್ಳು ಹೋಗ್ಯಾರ, ಇಬ್ಬರು ಗಂಡಸು ಮಕ್ಕಳು ಹೋಗಿದ್ದೆವು. 10 ಮಂದಿ ಹೆಣ್ಮಕ್ಳು ರೊಕ್ಕ ಹೋದ್ರಿ ಎಷ್ಟೈತಿವು? ಅದು ರೊಕ್ಕ ಚಿಮ್ಕೊಡಿ ನಿನ್ನ ಕಿಸ್ದಾಗೆ ಉಳಿತಲ್ಲ. ಇದು ಉಳಿಸಿದ ಹಣ ಗಳಿಸಿದ ಹಣ. ಹೆಣ್ಮಕ್ಳು ಅಂದ್ರೆ ಭಾರತ ಮಾತಾಕಿ ಜೈ ಅಂತಾರೆ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡಬೇಕನ್ನೋದು ತಾಯಿ ಗರ್ಭದಿಂದ ಹುಟ್ಟಿರ್ತಕ್ಕಂಥ ಭಾವನಾ ಪಕ್ಕ ಕಲ್ತಿರ್ತಕ್ಕಂಥ ಸಿದ್ದರಾಮಯ್ಯನವರು ಸ್ತ್ರೀ ಶಕ್ತಿ ಮುಖಾಂತರ ಲಕ್ಷಾಂತರ ಜನರಿಗೆ ಅವ್ರ ಮಕ್ಕಳ ಮದುವೆಗೋ ತೊಟ್ಲಿಗೋ ಹ್ಯಾಪಿ ಬರ್ತ್ಡೇ ಅಂತ ಹೇಳೋಕ್ಕೋ ಒಳ್ಳೇದು ಕೆಟ್ಟದು ಹಾಸ್ಪಿಟ್ಲ್ಗಳಿಗೋ ನೋಡ್ಲಕ್ಕ ಏನೆಲ್ಲ ಕಾರ್ಯಕ್ರಮಗಳು. ಈಗ ಬೀದರ್ಗೆ ಎಷ್ಟೋ ಜನ ಕೂಲಿ ಮಾಡ್ಲಕ್ಕ ಬರ್ತಾರೆ, ಬಸ್ಸಿಗೆ ಫ್ರೀ ಬರ್ತಾರೆ. ಒಂದು ವೇಳೆ ಕೂಲಿ ಸಿಕ್ಕಿಲ್ಲ ಅಂದ್ರೆ ಬಸ್ಸಿಗೆ ಫ್ರೀ ಹೋಗ್ತಾರೆ. ಅವ್ರೊಂದು ವೇಳೆ ರೊಕ್ಕ ಕೊಟ್ಟು ಬರ್ತೀರೋ ಅಂದ್ರೆ ಬರ್ಲಾಕ 20 ಹೋಗ್ಲಕ್ಕ 20, ಕೆಲಸ ಬಿಲ್ಲ ಅಂದ್ರೆ ಎಷ್ಟು ಹೈರಾಣ ಆಯ್ತಿತ್ತು. ಅದಕ್ಕಾಗಿ ಹೆಣ್ಣುಮಕ್ಕಳು ಮನ್ಯಾಗ ಹೆಣ್ಣುಮಕ್ಕಳು ಆರಾಮಿದ್ರು ಅಂದ್ರೆ ನಾವೆಲ್ಲರೂ ಆರಾಮಿರ್ತೀವಿ. ಹೆಣ್ಣು ಸಂಸಾರದ ಕಣ್ಣು ಅಂತ ಹೇಳ್ತಾರೆ. ಅದಕ್ಕಾಗಿ ಹೆಣ್ಣು ಮಕ್ಕಳಿಗೆ ಆಶ್ರಯ ಕೊಟ್ಟಿರ್ತಕ್ಕಂಥ ಒಂದು ಗೃಹಲಕ್ಷ್ಮಿ ಮುಖಾಂತರ ರಾಜ್ಯದಾದ್ಯಂತ 56,000 ಕೋಟಿ ಹೇಳ್ತಾ ಇದ್ದಾರೆ. ನಮ್ಮ ಬೀದರ್ ಜಿಲ್ಲೆಯಲ್ಲಿ 1,300 ಕೋಟಿ ರೂಪಾಯಿ ಇದು ಸರ್ಕಾರದ ರೊಕ್ಕ. ಎಲ್ಲಿಂದ ಬಂತು ಅಂತ ಬೇರೆ ಕೇಳೋರು ಕೇಳ್ತಾರೆ, ಇದು ಎಲ್ಲಿಂದ ಬಂತು? ಹೌದ್ರಿ, ಬಸ್ಸಿಗೆ ಫ್ರೀ ಬಂದಿನಾಗ ಅವರಿಗೆ ರೊಕ್ಕ ಏನು ಉಳಿತೋ, ಉಳಿದಿದ್ದರಿಂದ ಮನೆಗೆ ಬೇಕಾಗಿನ ಸಾಮಾನು ತಗೊಂಡ್ರೆ ಅಲ್ಲಿ ಆ ಸಾಮಾನು ಕೊಡೋರು GST ತಗೋತಾರೆ. ಪುಸ್ತಕ ತಗೊಂಡ್ರು ಮಕ್ಕಳಿಗೆ ಪೆನ್ ತಗೊಂಡ್ರು ಅಂದ್ರೆ ಅದಕ್ಕೆ ಅದು ಒಂದು ದುಡ್ಡು ಎರಡು ದುಡ್ಡು ತಗೋತಾರೆ, ಅದು ರೊಕ್ಕ ಸರ್ಕಾರಕ್ಕೆ ಹೋಗ್ತದೆ. ಇದು ಜಗತ್ತು ಗೋಲೆ ಅಂತ ದೇವ್ರು ಮಾಡ್ಯಾರ, ನಿಸರ್ಗ ದೇವರು ಗುಂಡಕ್ಕೆ. ಹಾಗೆ ಇದು ತಿರುಗಾಡ ರೊಕ್ಕ ಮತ್ತು ತಿರುಗಿ ಸರ್ಕಾರಕ್ಕೆ ಟ್ಯಾಕ್ಸ್ ಮುಖಾಂತರ ಹೋಗ್ತದೆ. ಅದು ಬಡವರಿಗೆ BPL card ಇರ್ತಕ್ಕಂಥವ್ರಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥದ್ದು. ಗೃಹಲಕ್ಷ್ಮಿ ಮುಖಾಂತರ ತಿಂಗಳಿಗೆ 2,000 24,000. ಯಾರಾದರೂ ಅಣ್ಣ ತಮ್ಮರು ನಾನು ಕೇಳ್ತೀನಿ, 500 ರೂಪಾಯಿ ಕೊಡೋದ್ರೆ ಜಗಳ ಆಡ್ತಾವೆ, 1 ರೂಪಾಯಿ ಕೊಡೋದು. ಅದ್ರ 24,000 ಯಾರು? ಸರ್ಕಾರ. ಸರ್ಕಾರದ ಕೆಲಸ, ದೇವ್ರ ಕೆಲಸ. ಕೆಲವ್ರು ಕೇಳ್ತಾವೆ, ಇದು ಸಿದ್ದರಾಮಯ್ಯ ಮನೆಯಿಂದ ಕೊಟ್ಟು, ಮನೆಯಿಂದ ಕೊಡೋದಲ್ಲ, ಜನನೇ ಕೊಟ್ಟರ. ಮಳೆ ನೀರು ಕೆರೆಯಾಗ ಬಂದದ, ಕೆರೆ ನೀರು ಹೊಲಗಳಿಗೆ ಮನೆಗಳಿಗೆ ಕುಡಿಲಕ್ಕ ನೀರಿಗೆ ಹಂಚ್ಬೇಕನ್ನೋದು ಇದು ಮನುಷ್ಯತ್ವದ ಲಕ್ಷಣ.
ಗೃಹಜ್ಯೋತಿ ಅಭಿನು ಯಾವ ಹೆಣ್ಮಕ್ಕಳು ಬಸ್ಸಿಗೆ ಹೋಗ್ಬೇಕಂತ ಬರ್ತಾರೆ, ಅವ್ರಿಗೆ ಸ್ವಲ್ಪ ಬಸ್ ಏನಾರ ಲೇಟ್ ಇತ್ತು ಅಂದ್ರೆ ಇಲ್ಲಿ ಅವ್ರ ವಿಶ್ರಾಂತಿ ಗೃಹ ಇದು. ಇದು ಭಾಳ ಒಂದು ಇಷ್ಟು ಒಳ್ಳೇದದ. ವಿಶ್ರಾಂತಿ ಗೃಹದಾಗ ಕುಂತು ಮತ್ತು ಅವರಿಗೆ ಒಂದು ಕಪ್ ಹಾಲು ಕುಡಿಸ್ಬೇಕು ಅನ್ನೋ ಸಿಸ್ಟಮ್ ಇಟ್ಟಿದ್ದಾರೆ. ಯಾಕೆ ಬಸ್ ಬರ್ಲಕ್ಕೆ ಲೇಟ್ ಅದ, ಬ್ಯಾಸರಿಕೆ ಆಯ್ತದ. ಇದು ಸರ್ಕಾರದ ಕೆಲಸ ಏನು, ಬಂದವ್ರು ಯಾರೇ ಹೆಣ್ಮಕ್ಳು ಬರಲಿ ಇಲ್ಲಿ ಕೂಡ್ತಾರಲ್ಲ, ಕುಂತವರಿಗೆ ವಿಶ್ರಾಂತಿ ಗೃಹ ಮತ್ತು ಒಂದು ಗ್ಲಾಸ್ ಹಾಲು ಕುಡಿಸಿ ಬಸ್ ಬಂದಾಗ ಬಿಡ್ತಕ್ಕಂಥ ವ್ಯವಸ್ಥೆಗೆ ಇದು ಭಾಳ ಚಲೋ ಮಾಡಿದ್ದು. ಅದಕ್ಕೆ ಬೀದರೇ ಫಸ್ಟ್ ಯಾಕೆ ಮಾಡ್ಯಾರಂದ್ರೆ ನಮಗೊಂದು ಸಣ್ಣದಾಗಿ ನೆನಪು ಬರ್ತಿತ್ತು ಸರ್. ಚಾಮರಾಜನಗರದ ಕಾವೇರಿ ಇರ್ಬೋದು, ಮೈಸೂರದ ಕಾವೇರಿ ಇರ್ಬೋದು, ನಮ್ಮದು ಗೋದಾವರಿ ಅಂತಾರೆ ಇದಕ್ಕೆ. ಕಾವೇರಿ ಇಂದಮ ಗೋದಾವರಿ ವರಮಿರ್ದ ನಾಡದ ಕನ್ನಡದೋಳು ಭಾವಿಸಿದ ಜನಪದಂ ವಸುಧಾ ವಳಯ ವಿಲೀನ ವಿಷದ ವಿಷಯ ವಿಶೇಷಂ ಪದನರಿದು ನುಡಿಯಲು ನುಡಿದುದನ ಅರಿಯಲ್ ಕಾವ್ಯ ಪ್ರಯೋಗ ಪರಿಣತ ಮತಿಗಳಂಥೇಳಿ ಕಾವೇರಿ ಭಾಗದವ್ರು ಇದ್ದರು ಭೀ ಗೋದಾವರಿ ಮೊದಲನೇ ನಂಬರ್ ಕೊಟ್ಟರು. ಯಾಕ ಕರ್ನಾಟಕ ನಕಾಶೆ ಒಳಗೆ ಬೀದರ್ ಎಲ್ಲಕ್ಕ ಮ್ಯಾಲ, ಬೀದರ್ ಎಲ್ಲಕ್ಕ ಮ್ಯಾಲ್ದಾಗ ಔರಾದ ಎಲ್ಲಕ್ಕ ಮ್ಯಾಲ, ಏಲಿನ ಚಾಲು ಆಗ್ತದೆ ಎ ಫಾರ್ ಔರಾದ್. ಅದಕ್ಕೆ ಬೀದರ್ಲಿಂದ ಪ್ರಾರಂಭ ಮಾಡ್ತಾಯಿದ್ದಾರೆ. ನಂತರ ಇದು ಎಲ್ಲ ಜಿಲ್ಲೆಗಳಿಗೆ ಈ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ಇದು 3 ದಿವಸದ ಕಾರ್ಯಕ್ರಮ. ಇವತ್ತು
ಪ್ರಪ್ರಥಮ ಬಾರಿಗೆ ಬೀದರ್ನಲ್ಲೇ ಮಕ್ಕಳಿಗೆ ಒಂದು ತಾಯಿ ಹಾಲು ಕುಡಿಸುವುದ ಒಂದು ಘಟಕ ಮಾಡಿದ್ದು ಬೀದರ್ನಲ್ಲಿ ಪ್ರಥಮ.
ಫಸ್ಟ್ ಬೀದರ್ನಲ್ಲಿ ಎಲ್ಲ ಕಡೆ ಮಾಡ್ತಾಯಿದ್ದಾರೆ. ಮೊದಲು ಆರಂಭ ಬೀದರ್ದಿಂದ ಮಾಡ್ತಾಯಿದ್ದಾರೆ. 3 ದಿನ ಇದು ಕಾರ್ಯಕ್ರಮ ನಡೀತದೆ. ನಂತರ ಬೇರೆ ಜಿಲ್ಲೆಗಳಿಗೆ ಅಲ್ಲಿ ಸಿದ್ದರಾಮಯ್ಯವರ ಫೋಟೋನೂ ಹಾಕಿದ್ದಾರೆ. ಯುವ ನಿಧಿ ಕಾರ್ಯಕ್ರಮ ಮುಖಾಂತರ ತರುಣರಿಗೆ ಕೆಲಸ ಸಿಕ್ಕಿಲ್ಲ, ಅಭ್ಯಾಸ ಮಾಡಿ ಮನ್ಯಾಗ ಕೂತಾರ. ಮನ್ಯಾಗ ಕೂತವರಿಗೆ 2023 ನಂತರ ಪಾಸಾಗಿದವ್ರಿಗೆ ನಾವು 2000ದಾಗ ಪಾಸಾಗಿನ್ರಿ ಅಣ್ಣ ನಂಗೆ ಕೊಟ್ಟಿಲ್ಲ ಅಂತ ಬರ್ತಾವೆ. ಇದು ಸರ್ಕಾರ ಹೇಳಿದ 23 ನಂತರ ಕಾರ್ಯಕ್ರಮ. ಅವ್ರು ಯಾರು ಕೆಲಸ ಹುಡ್ಕೊಂಡ್ರು ಹೈದ್ರಾಬಾದ್ಗೆ ಹೋಗ್ಲಕ್ಕ, ಬೆಂಗಳೂರು ಹೋಗ್ಲಕ್ಕ ರೊಕ್ಕ ಇರಲ್ಲ, ತಾಯಿ ತಂದೆ ಕೊಡಲ್ಲ. 3,000 ಕೊಟ್ಟರು ಅಂದ್ರೆ ಡಿಗ್ರಿ ಮಾಡಿದವರಿಗೆ ಅವ್ರು ಹೋಗಿ ಹುಡ್ಕೊಂಡು ಬಂದು 20,000 ತೊಗೊಂಡ್ರು, ಇದು ಕ್ಯಾನ್ಸಲ್. 1,500 ಕೊಡ್ತಾರೆ ಡಿಪ್ಲೊಮಾ ಮಾಡಿದವರಿಗೆ, ಕೆಲಸ ಸಿಕ್ಕಿನ ಮೇಲೆ ಅದು ಮಾಡ್ತಕ್ಕಂಥ ಯುವನಿಧಿ, ತರುಣರ ಶಕ್ತಿ ಸ್ವಾಮಿ ವಿವೇಕಾನಂದ ಹೇಳಿದ್ರು, ಯುವಕರಿಗೆ ಶಕ್ತಿ ಕೊಡಬೇಕನ್ನೋದು ಸಿದ್ದರಾಮಯ್ಯವರು ಯುವನಿಧಿಗೆ, ಹೆಣ್ಣುಮಕ್ಕಳು ಮತ್ತು ಮನೆಗೆ ಕರೆಂಟ್ 200 ಯೂನಿಟ್ ತನಕ ಯಾರು ಇರ್ತದ ಫ್ರೀ ಅದ, 2,000 ರೂಪಾಯಿ ತನಕ ಅದ. ಹಾಂ, ಅದ್ರ ಬರ ಯಾರ ಮತ್ತು ಬೇಕಂತ ಫ್ರೀ ಅದ ಅಂಥೇಳಿ ಅಮೃತ್ ಚಿಮ್ಕೊಡೆ ಮೈ ತುಂಬ ಎಲ್ಲ ಫಿಲ್ಟ್ರ್ ಹಚ್ಕೊಂಡ ಅಂದ್ರೆ ಅದು 300 ಯೂನಿಟ್ ಮ್ಯಾಲೆ ಬರ್ತದೆ, ಅದು ಕೊಡ್ಲಿಕ್ಕಾಗಲ್ಲ. ಈ ನಿಯಮದ ಒಳಗೆ ಪ್ರತಿಯೊಬ್ಬರಿಗೆ ಬಡವರಿಗೆ ಅನುಕೂಲ ಮಾಡಿಕೊಡ್ಬೇಕು. ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತ ಇರ್ತದೆ. ದೇವ್ರುಗಳು ಯಾರು ಅಂದ್ರೆ ಮತ ಹಾಕೋರು ಜನರೇ ದೇವರಾಗಿರ್ತಾರೆ. ಹೆಣ್ಣು ಮಕ್ಕಳಿಗೆ ಉಳಿಸಿದ್ರೆ ಗಂಡಸರು ಕಿಸ್ದಾಗ ಉಳಿತದ, ಗಂಡಸರು ವಿರೋಧ ಮಾಡಬಾರ್ದು. ಇನ್ನು ವಿರೋಧ ಮಾಡೋರು ಇರ್ತಾರೆ ಬಿಡ್ರಿ. ಸೂರ್ಯ ಮುಂಜಾನೆ ಬರ್ತಾನೆ, ಆ ಮಸೀದ ಕತ್ತಲಿರ್ತದೆ, ಅದಕ್ಕೆ ಚಿಂತೆ ಮಾಡೋದಿರಲ್ದು. ಈ ನಿಟ್ಟಿನಲ್ಲಿ ಸರ್ಕಾರ 5 ಗ್ಯಾರಂಟಿಗಳ ಮುಖಾಂತರ ಚೆನ್ನಾಗಿ ಕೆಲಸ ಮಾಡಿದ್ರಲ್ಲಿ ಪಾಪ ಇಲ್ಲಿ ಹೆಣ್ಮಕ್ಳು ಬಂದು ಲೇಟ್ ಆಯಿತು ಬಸ್ ಕೂಡ್ಲಕ್ಕಂದ್ರೆ ಇದು ಭಾಳ ಸುಂದರವಾದಂಥ ಸರ್ಕಾರ ಕೆಲಸ. ಕೂಡಿಸಿ ಅವರಿಗೆ ಭೀಮಾ ಸ್ವಲ್ಪ ಬೇಸರಿಕೆ ದೂರ ಆಗ್ಲಕ್ಕ ಹಾಲು ಕುಡಿಸಿ ಅವ್ರ ಬಸ್ಸಿಗೆ ಹೋಗ್ತಕ್ಕಂಥ ವ್ಯವಸ್ಥೆ ಮಾಡಿದ್ದು. ಈ 3 ದಿವಸ ತನಕ ಅವ್ರು ಕ್ಯಾಂಪ್ ಮಾಡ್ತಾರೆ, ಟ್ರೈನಿಂಗ್ ಮಾಡ್ತಾರೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಇಲ್ಲಿನ ಸಂದೇಶ ಬೀದರ್ ಜಿಲ್ಲೆಯ ಸಂದೇಶ ರಾಜ್ಯ ತುಂಬ ಸುಂದರ ಮಟ್ಟದಲ್ಲಿ ಹೋಗಬೇಕು ಅಂಥೇಳಿ ನಮ್ಮ ಇಲ್ಲಿನ ಅಧಿಕಾರಿ ವೃಂದದವರಿಗೆ ಅತ್ಯಂತ ಕಳಕಳಿಯಿಂದ ನಮಸ್ಕಾರ ಮಾಡ್ತಾಯಿದ್ದೀನಿ. ಭಾಳ ಸುಂದರ ಕಾರ್ಯಕ್ರಮ ಯಶಸ್ವಿ ಆಗಲಿ. ಧನ್ಯವಾದಗಳು. DC madam ಅವರು ಬಂದು ಪಾಪ ಇವತ್ತು ಹಡಪದಪ್ಪಣ್ಣ ಜಯಂತಿ ಆದರೂ ಅಂಥ ಎಮರ್ಜೆನ್ಸಿ ಪೀರಿಯಡ್ದಲ್ಲಿ ಇಲ್ಲಿ ಬಂದು ಉದ್ಘಾಟನೆ ಮಾಡಿ ಮತ್ತು ಹೆಣ್ಮಕ್ಳು ಒಂದು ಹಾಡು ಹಾಡಿದ ಹಾಡು ಕೇಳಿ ಅವ್ರು ಹೋಗಿದ್ದಾರೆ. ಬಂದಂಥ DC ಅವರಿಗೂ, ಬಂದಂಥ ಎಲ್ಲ ಅಧಿಕಾರಿಗಳಿಗೂ, ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ KSRTC ಎಲ್ಲ ಪದಾಧಿಕಾರಿ ಅಧಿಕಾರಿ ವರ್ಗದವರಿಗೆ ಅನಂತ ನಮಸ್ಕಾರ. ಎಲ್ಲಕ್ಕ ಜಾಸ್ತಿ ವಿಶೇಷವಾಗಿ ಅಂದ್ರೆ ಸೂರ್ಯ ಕಾಣೋದನ್ನು ನೀವು ಕಾಣ್ತಾರ ಅಂತ ಹೇಳ್ತಾರೆ, ರವಿ ಕಾಣೋದನ್ನು ಕವಿ ಕಾಣಿದ ಮಾಧ್ಯಮ ಬಳಗ ಎಲ್ಲ ಮಾಧ್ಯಮ ಎಲ್ಲ ಬಳಗದವರಿಗೆ ಸಹಿತ ಅನಂತ ಅನಂತ ನಮಸ್ಕಾರಗಳು, ಧನ್ಯವಾದಗಳು.